ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿನ್ನೆಯ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಎಲ್ಲರ ಕಣ್ಣಿದ್ದಿದ್ದು ಮೂರು ಬ್ಯಾಟ್ಸ್ಮನ್ಗಳ ಮೇಲೆ. ಹೇಳಿ ಕೇಳಿ ಆರ್ ಸಿ ಬಿ ಅಂತಂದ್ರೇನೆ ಟ್ರೆಂಡಿಂಗು. ಆರ್ ಸಿ ಬಿಗೆ ಬರುವಂತ ಪ್ಲೇಯರ್ಗಳ ಮೇಲೆ ಬರೀ ಆರ್ ಸಿ ಬಿ ಫ್ಯಾನ್ಸ್ ಮಾತ್ರ ಅಲ್ಲ, ಎಂಟೈರ್ ಬೇರೆ ಎಲ್ಲಾ ಫ್ರಾಂಚೈಸಿಗಳ ಅಭಿಮಾನಿಗಳು ಕೂಡ ಒಂದು ಕಣ್ಣಿಟ್ಟಿರ್ತಾರೆ. ಒಂದ್ ವೇಳೆ ಚೆನ್ನಾಗಿ ಆಡಿದ್ರೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಖುಷಿ ಆಗುತ್ತೆ, ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಏನಾದ್ರೂ ಫ್ಲಾಪ್ ಆದ್ರೆ ಕಾಲು ಎಳಿಯಕ್ಕೆ ಅಂತ ಒಂದು ಒಂಬತ್ತು ಟೀಮ್ ಅವ್ರು ಕಾಯ್ತಿರ್ತಾರೆ. ಅದರಲ್ಲೂ ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಸ್ ಅಂತೂ ಕಾಯ್ತಿರ್ತಾರೆ. ಸೊ ನಿನ್ನೆ ನಮ್ಮ ಮೂರು ಪ್ಲೇಯರ್ಗಳು ಕೂಡ, ಫಿಲ್ ಸಾಲ್ಟ್ ಓಪನಿಂಗ್ ಬಂದ್ರು, ಅದಾದ್ಮೇಲೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಕೂಡ ಆಡ್ಲಿಲ್ಲ. ಬೆಥೆಲ್ ಬಹಳ ಹೈಪ್ ಇದ್ದಂತ ಪ್ಲೇಯರ್, ಅವರು ಕೂಡ ಬರೀ ಏಳು ರನ್ ಬಹಳ ಸ್ಟ್ರಗಲ್ ಮಾಡಿದ್ರು. ಏನಾಯ್ತಪ್ಪ ನಮ್ಮ ಹುಡುಗರಿಗೆ, ಎಲ್ಲಿ ಎಡವುದು ಅಂತ ನೋಡಿದ್ರೆ ಅರ್ಷದೀಪ್ ಬೌಲಿಂಗ್ ಅಂತೂ ನಿಮಗೆ ಗೊತ್ತು, ಅವರು ಸಬ್ ಕಾಂಟಿನೆಂಟ್ ಅಲ್ಲಿ ಇರ್ಬೋದು, ಯಾವುದೇ ಪಿಚ್ ಅಲ್ಲಿ ಅವ್ರದ್ದು ಆ ಸ್ವಿಂಗ್ ಏನಿದೆ ಅದು ತುಂಬಾ ವರ್ಕ್ ಆಗುತ್ತೆ. ಸೊ ಯಾವುದೇ ಆನ್ಸರ್ ಇರಲಿಲ್ಲ ಫಿಲ್ ಸಾಲ್ಟ್ಗೆ, ಔಟ್ ಆದ್ರು. ಸೊ ಅದಾದ್ಮೇಲೆ ವರುಣ್ ಚಕ್ರವರ್ತಿ ರಾಂಗ್ ಒನ್ಸ್ ಅಂತೂ ಗೂಗ್ಲಿ ಅದೆಲ್ಲವೂ ಕೂಡ ಪಿಕ್ ಮಾಡೋದು ಬಹಳ ಕಷ್ಟ. ಸೊ ಅಂತದ್ದು ಲಿವಿಂಗ್ ಸ್ಟೋನ್ ಹಿಂದೆ I P L ಆಡಿರುವಂತವ್ರು ನಿನ್ನೆ ಆಡಿದಂತ ರೀತಿ ತುಂಬಾ ಸಾಧಾರಣವಾಗಿತ್ತು. ನಿಜವಾಗ್ಲೂ ಹೇಳ್ತೀನಿ, ಆರ್ ಸಿ ಬಿಗೆ ಬಂದ್ಮೇಲೆ ಇಂಥ ಅಪ್ರೋಚ್ ಇದ್ರೆ ಕಷ್ಟ ಆಗುತ್ತೆ. ಬಟ್ ಟೂ ಅರ್ಲಿ, ಒಂದು ಮ್ಯಾಚ್ ಆಗಿರೋದ್ರಿಂದ ನಾವು ಈಗಲೇ ಜಡ್ಜ್ ಮಾಡೋಕ್ಕಾಗಲ್ಲ. ಬಟ್ ಬೆಥೆಲ್ ಬೆಥೆಲ್ ಸಾಕಷ್ಟು ಪ್ರಯತ್ನ ಪಟ್ಟರು. ನಾಲ್ಕು ವಿಕೆಟ್ ಹೋದ್ಮೇಲೆ ಜೋಸ್ ಬಟ್ಲರ್ ಜೊತೆಗೆ ನಿಂತು ಆಡುವಂತ ಪ್ರಯತ್ನ. ಬಟ್ ಕಂಪ್ಲೀಟ್ ಅವ್ರು ಆಡಿದಂತ ಅಷ್ಟು ಬಾಲ್ಗಳನ್ನ ಗಮನಿಸಿದ್ರೆ ಎಲ್ಲೂ ಕೂಡ ಅವರು ಸೆಟ್ಲ್ ಆಗೋದು ಕಾಣ್ಲಿಲ್ಲ. ಅಂದ್ರೆ ಅವರು ಕನೆಕ್ಟ್ ಮಾಡೋಕ್ ಆಗ್ತಾ ಇರ್ಲಿಲ್ಲ, ಕೆಲವೊಂದು ಬಾಲ್ ಬೀಟ್ ಆಗ್ತಾ ಇದ್ರು, ತುಂಬಾ ವಿಡ್ತಾಡ್ಸುವಂತ ಪ್ರಯತ್ನ ರವಿ ಬಿಷ್ಣೋಯ್ ಮಾಡಿದ್ರು. ಬಟ್ ಬೆಥೆಲ್ ನನ್ಗಂತ ಅನ್ಸ್ತು, ಆಡಿದ್ ನೋಡಿದ್ರೆ ಅವ್ರೊಂದಷ್ಟು ಪ್ರಯತ್ನ ಪಟ್ರು. ಬಟ್ ಅಟ್ಲೀಸ್ಟ್ ಈ ಲಿವಿಂಗ್ಸ್ಟನ್ ಸಾಲ್ಟ್ ಅವ್ರಿಗೆ ಹೋಲ್ಸಿದ್ರೆ ಫಸ್ಟ್ ಟೈಮ್ ಭಾರತ ನೆಲದಲ್ಲಿ ಆಡ್ತಿರುವಂತ ಬೆಥೆಲ್ ಒಂದಷ್ಟು ನನಗೆ ಪರ್ಸನಲಿ ಭರವಸೆ ಮೂಡಿಸಿದ್ರು. ಬಟ್ ಇನ್ನೂ ನಾಲ್ಕು ಟಿ ಟ್ವೆಂಟಿ ಇರೋದ್ರಿಂದ ಖಂಡಿತ ಬೆಥೆಲ್ ಒಂದು ದೊಡ್ಡ ಇನ್ನಿಂಗ್ಸ್ ಬಂದೇ ಬರುತ್ತೆ. ಬಟ್ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಒಂದಷ್ಟು ಮಂದಿ ಸ್ಟೇಟಸ್ ಎಲ್ಲ ಹಾಕ್ತಿರೋದು ನಾವು ಗಮನಿಸ್ತಾ ಇದೀವಿ, ಜೀರೋ ಜೀರೋ ಸೆವೆನ್ ಮುಗೀತು ಆರ್ ಸಿ ಬಿ ಸಲಾನು ಅಂತ. ಬಟ್ ಚೆನ್ನೈನ ಜಾಮಿ ಓವರ್ಟನ್ ಏನವ್ರು ಆಡಿದ್ದಾರೆ, ಅವರು ನೆನ್ನೆ ಸ್ಟ್ರಗಲ್ ಮಾಡಿ ನೀವು ನೋಡಿದ್ವಿ, ಏನು ಆಡ್ಲಿಲ್ಲ ಅವರು. ನೀವು ನೋಡಿದ್ರೆ ಆ ಒಂದು ಇನ್ನಿಂಗ್ಸ್ ಅನ್ನ ಕೂಡ. ಜೊತೆಗೆ ಬೌಲಿಂಗ್ ಅಂತ ಬಂದಾಗ್ಲೂ ಕೂಡ ಬರೀ ಒಂದು ಓವರ್ ಮಾಡಿದ್ರು, ಹತ್ತು ರನ್ ಹೊಡೆಸ್ಕೊಂಡ್ರು. ಸೊ ಹಾಗಾಗಿ ಚೆನ್ನೈಗೂ ಕೂಡ ತುಂಬಾ ಏನು ಪೂರಕವಾದಂತ ಮ್ಯಾಚ್ ಆಗಿರ್ಲಿಲ್ಲ ನೆನ್ನೆ ಓವರ್ಟನ್ ಅವ್ರು ಆಡಿದ್ ನೋಡಿದ್ರೆ. ಬಟ್ ಫಸ್ಟ್ ಮ್ಯಾಚ್ ಇನ್ನೂ ಟೂ ಅರ್ಲಿ, ಇನ್ನೂ ಕೂಡ ಉತ್ತಮ ಆಡುವಂತ ಅವಕಾಶಗಳಿದೆ. ಲಿವಿಂಗ್ಸ್ಟನ್, ಸಾಲ್ಟ್, ಬೆಥೆಲ್ ಮತ್ತೆ ರಾಕ್ ಆನ್ ಮಾಡ್ಕೊಂಡು ಬರ್ತಾರೆ. ಚೆನ್ನಾಗಿ ಆಡ್ಲಿ ಅವ್ರು ಮೂರು ಜನ. ಬಟ್ ಇಂಡಿಯಾ ಗೆಲ್ಬೇಕಷ್ಟೇ. ಏನಂತೀರಾ?